ಮಹಾಜನ್ಗಳೇ, ಇವತ್ತಿನ ಆ, ಒಂದು ಇಂಟರ್ವ್ಯೂ ಅಲ್ಲಿ ನಮ್ಮ ಆ, ಬೆಂಗಳೂರು ಸೆಂಟ್ರಲಿಂದ ಸುರೇಶ್ ಬಾಬು ಅಂತ ಆ, ಬಂದಿದ್ದಾರೆ. ನಮ್ಮ ಎಂ ಪಿ ಕ್ಯಾಂಡಿಡೇಟ್ ಆಗಿದ್ದರು. ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ ಇವತ್ತು. ಇವತ್ತು ಆ, ಉತ್ತಮ ಪ್ರಜಾಕೀಯ ಪಕ್ಷದಿಂದ ಆ, ಅಭ್ಯರ್ಥಿಯಾಗಿ ಎಂ ಪಿ ಎಲೆಕ್ಷನ್ಗೆ ನಿಂತಿರುವ ಆ, ನನ್ನ ಸಹೋದರರಾಗಬೇಕು ಮತ್ತು ಅವ್ರನ್ನ ಮಾತಾಡ್ಸೋಣ ಇವತ್ತು. ಆ, ಸರ್, ಈಗ ನೀವು ಉತ್ತಮ ಪ್ರಜಾಕೀಯ ಪಕ್ಷನ ಆಯ್ಕೆ ಮಾಡ್ಕೊಳ್ಳೋಕ್ಕೆ ಏನು ಇನ್ಸ್ಪಿರೇಷನ್ ಆಯಿತು ನಿಮಗೆ?
ಆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. My dear brothers and sisters of democracy, ನಾನು ಉತ್ತಮ ಪ್ರಜಾಕೀಯಾಗಿ ಬಂದು ಅದನ್ನ ನೋಡಿ ಇದು ಮಾಡ್ಬೇಕಾದ್ರೆ ನಾನು ಈ ಕಳೆದ ಯು- ಹತ್ತು ವರ್ಷಗಳಿಂದನೂ ಉತ್ತಮ ಪ್ರಜಾಕೀಯ ಪ್ರಜಾಕೀಯ ಉಪೇಂದ್ರ ಸರ್ ಅವ್ರು ಮಾಡ್ದಾಗಿಂದನೂ ಅದ್ರ ಬಗ್ಗೆ ನೋಡ್ತಾ ಇದ್ದೆ. ಅದು ಹೇಗೆ ಹೊರಹೊಮ್ಮುತ್ತೆ, ಅದು ಯಾವ ರೀತಿ ರೂಪ ತಗೊಳುತ್ತೆ ಅಂತ ನಾನು ಕ ಯಾವಾಗಲೂ ಕುತೂಹಲದಿಂದ ಅದನ್ನು ಅನಲೈಸ್ ಮಾಡ್ತಾನೆ ಇದ್ದೆ. ಫೈನಲ್ಲಾಗಿ ಅವರು ಅದಕ್ಕೆ ಒಂದು ಒಳ್ಳೆ ರೂಪ ಕೊಟ್ಟರು. ಅವರು ಒಂದು ಒಳ್ಳೆ ಉತ್ತಮವಾದ ರೂಪ ಕೊಟ್ಟ ಮೇಲೆ ಅವ್ರು ಯಾವ ಥರ ಮಾಡಿದ್ದಾರೆ ಅಂದರೆ, ಈ ಉತ್ತಮ ಪ್ರಜಾಕೀಯ ಬಂದ್ಬಿಟ್ಟು ಒಂದು ನಿಸ್ವಾರ್ಥ ವ್ಯವಸ್ಥೆ, ನಿಸ್ವಾರ್ಥ ಸಂಸ್ಥೆ ಇದು. ಇಡೀ ಪ್ರಪಂಚದಲ್ಲಿ ನೀವು ಯಾವುದೇ ರಾಜಕೀಯ ಪಕ್ಷ ನೋಡ್ಬೋದು, ಅದಕ್ಕೆ ಒಂದು ಹಿನ್ನೆಲೆ ಇರುತ್ತೆ, ಮತ್ತು ಅದಕ್ಕೊಂದು ಉದ್ದೇಶಗಳಿರುತ್ತೆ. ಈ ಉದ್ದೇಶಗಳಿಗೋಸ್ಕರ ನಾವು ಮಾಡ್ತೀವಿ, ಅದಕ್ಕೆ ಒಂದು ಈ ಪ್ರದೇಶಕ್ಕೆ ನಾವು ಸಿ ಇದು ಮಾಡ್ತೀವಿ, ಇದು ಈ ಥರ ಮಾಡಿಬಿಟ್ಟು ಒಂದು ರಾಜಕೀಯ ವ್ಯವಸ್ಥೆ ಇದೆ ಇಡೀ ಪ್ರಪಂಚದಲ್ಲಿ. ಈ ವ್ಯವಸ್ಥೆ ಬಂದ್ಬಿಟ್ಟು ಇಡೀ ವಿಶ್ವದಲ್ಲೇ ಅತ್ಯಂತ ನಿಸ್ವಾರ್ಥ ವ್ಯವಸ್ಥೆ. ಇಲ್ಲಿ ಬಂದ್ಬಿಟ್ಟು ಯಾರೂ ಹೈಕಮಾಂಡ್ ಇಲ್ಲ. ಸ್ಥಾಪಕರು ಏನು ಹೇಳ್ತಾರೆ ಅಂದರೆ, ನಾನು ಹೈಕಮಾಂಡ್ ಅಲ್ಲ, ಇದು ಬಂದ್ಬಿಟ್ಟು ಕಂಪ್ಲೀಟ್ ಸಂಪೂರ್ಣವಾಗಿ ಜನರ ಕೈಗೆ ಎಲ್ಲ ಕೊಟ್ಟಿದ್ದಾರೆ. ಜನರು ಇದನ್ನು ಹೆಂಗೆ ಅವ್ರಿಗೆ ಬೇಕೋ, ಅವ್ರು ಯಾವ ಥರ ಅವರು ಉಪಯೋಗ ಪಡ್ಕೋಬೇಕು, ಅದು ಜನರೇ ಆಯ್ಕೆ ಮಾಡ್ಕೋಬೇಕು. ಈ ಥರ ಒಂದು ಉತ್ತಮವಾದ ವೇದಿಕೆ ಇಡೀ ಪ್ರಪಂಚದಲ್ಲೇ ಎಲ್ಲೂ ಇಲ್ಲ. ಆ ಥರ ಒಂದು ವೇದಿಕೆ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ಈ ಸೃಷ್ಟಿ ಮಾಡಿಕೊಟ್ಟಿರೋದಕ್ಕೆ ಒಂದು ಪವರ್ ಎಲ್ಲಿ ಬರುತ್ತೆ ಅಂದರೆ, ಅದಕ್ಕೊಂದು ಶಕ್ತಿ ಎಲ್ಲಿ ಬರುತ್ತೆ ಅಂದರೆ, ಜನಗಳು, ಪ್ರಜ್ಞಾವಂತ ಜನರು ಯಾವಾಗ ಇದನ್ನು ಅರ್ಥ ಮಾಡ್ಕೋತಾರೆ. ಬೇರೆ ಅದು ನೀವು ಯಾವಾಗಲೂ ಅಷ್ಟೇ ಮತ ಹಾಕ್ಬೇಕಾದ್ರೆ ನೀವು ಸುಮ್ಮನೆ ಹೋಗ್ಬಿಟ್ಟು ಬ್ಲ್ಯಾಂಕಾಗಿ ಹೋಗಿ ಓಟ್ ಹಾಕೋದಲ್ಲ. ಒಂದು ಐದು ವರ್ಷದಲ್ಲಿ ನೀನು ಓಟ್ ಹಾಕ್ತೀಯ ಅಂದರೆ ನೀವು ಯೋಚನೆ ಮಾಡಬೇಕು, ನಾನು ಯಾರಿಗೆ ಓಟ್ ಹಾಕ್ತೀನಿ, ಏನಕ್ಕೆ ಓಟ್ ಹಾಕ್ತೀನಿ ಅಂತ. ಫಸ್ಟು ನೀವು ಅದನ್ನು ತಿಳ್ಕೊಬೇಕು ಒಬ್ಬ ಪ್ರಜೆಯಾಗಿ, ನಾನು ಯಾರಿಗೆ ಓಟ್ ಹಾಕ್ತಿದ್ದೀನಿ, ಯಾವ ವ್ಯವಸ್ಥೆಗೆ ಓಟ್ ಹಾಕ್ತೀನಿ ಮತ್ತು ಏನಕ್ಕೋಸ್ಕರ ಓಟ್ ಹಾಕ್ತಿದ್ದೀನಿ ಅಂತ. ಅಲ್ಲಿ ಇಲ್ಲಿ ಕ್ಲೀನಾಗಿ ನಿಮಗೆ ಕಾನ್ಸೆಪ್ಟ್ಸ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಒಂಬತ್ತು ಕಾನ್ಸ್ಪ್ಲೇಟ್ ಕಾನ್ಸೆಪ್ಟ್ಸ್ ಇರುತ್ತೆ, ಎಸ್ ಒ ಪಿ ಇರುತ್ತೆ, ಮತ್ತು ಇದನ್ನು ಇದೇ ಥರ ವರ್ಕ್ ಆಗುತ್ತೆ ಅಂತ ಕ್ಲೀನಾಗಿ ಹೇಳಿದ್ದಾರೆ. ಈ ಕಾನ್ಸೆಪ್ಟ್ಸ್ನ ನೀವು ಇಡೀ ಪ್ರಪಂಚದಲ್ಲಿ ಯಾವುದೇ ರಾಜಕೀಯ ಪಕ್ಷಗಳಿಗೆ ಹೋಲಿಕೆ ಮಾಡಿ, ಈ ಕಾನ್ಸೆಪ್ಟ್ಸ್ಗೆ ಐವತ್ತಲ್ಲ ಮೂವತ್ತು ಪರ್ಸೆಂಟ್ ಯಾವ್ದನ್ನ ಹತ್ರ ಬರುತ್ತೆ ಅಂತ ಹೇಳಿದ್ರೆ, ನನಗೆ ಹೇಳಿದ್ರೆ ನಾನು ಇವತ್ತೇ ಆ ವ್ಯವಸ್ಥೆಗೆ ತಲೆಬಾಗ್ತೀನಿ ಅಂತ ಒಂದು ಒಳ್ಳೆಯ ವ್ಯವಸ್ಥೆ ಇದೆ. ಪ್ರಜೆಗಳು ಇದನ್ನು ಅರ್ಥ ಮಾಡಿಕೊಂಡು ಈ ವ್ಯವಸ್ಥೆ ಪ್ರಜೆಗಳಿಂದ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಗಾಗಿ ಇದು ಒಂದು ಕರೆಕ್ಟಾಗಿ ನಮ್ಮ ಡೆಮೋಕ್ರಸಿಗೆ ಸಿಂಕ್ ಆಗುತ್ತೆ. ನಾನು ಕ ಆಲ್ಮೋಸ್ಟ್ ಎರಡು ವರ್ಷ ನಾನು ಇಂಜಿನಿಯರಿಂಗ್ ಮುಗಿದ್ಮೇಲೆ ಎರಡು ವರ್ಷ ಡಿಫೆನ್ಸ್ ಸೆಕ್ಟ್ರಲ್ಲಿ ವರ್ಕ್ ಮಾಡಿದ್ದೆ, one point eight years central D N ಡಿಲಿ. ಅದಾದಮೇಲೆ ಹದಿನಾರು ವರ್ಷ ನಾನು ಸಾಫ್ಟ್ವೇರ್ ಸೆಕ್ಟ್ರಲ್ಲಿ ವರ್ಕ್ ಮಾಡಿದ್ದೆ, ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸಲ್ಲಿ. ಕೆಲವು ವಿದೇಶಗಳಿಗೂ ಹೋಗಿ ಬಂದಿದ್ದೆ ನಾನು.
ಅದೆಲ್ಲ ಇದು ಈ ರಾಜಕೀಯಕ್ಕೆ ಉಪಯೋಗ ಆಗುತ್ತೆ ಅಂತೀರಾ?
ರಾಜಕೀಯಕ್ಕೆ ಉಪಯೋಗ ಆಗಲ್ಲ, ಆದರೆ ಪ್ರಜೆಗಳಿಗೆ ಉಪಯೋಗ ಆಗುತ್ತೆ.
ಹಾಂ
ಏನಕ್ಕೆ ಅಂದರೆ ಅವರು ಒಬ್ಬ ಪ್ರಜೆ ಆಗಿನೂ ನಾವು ಎಷ್ಟು ನಮ್ಮ ದೇಶಕ್ಕೆ ನಾವು ಇದು ಮಾಡ್ಬೋದು ಮತ್ತು ನಾವು ಒಂದು ಪ್ರಜಾಪ್ರಭುತ್ವದಲ್ಲಿ ನಮ್ಮ ಪಾಲ್ಗೊಳ್ಳುವಿಕೆ ಏನು ಅನ್ನೋದಕ್ಕೆ ಪ್ರಜೆಗಳಿಗೆ ಅರ್ಥ ಆಗುತ್ತೆ.
ಹಾಂ ಹಾಂ
ಈಗ ನಾನು ಇಷ್ಟು ಹದಿನಾರು ವರ್ಷ ಟಿ ಸಿ ಎಸ್ ಅಲ್ಲಿದ್ದೆ, ತುಂಬ ಜನ ನಮ್ಮ ಜೊತೆನೂ ವರ್ಕ್ ಮಾಡ್ತಿದ್ರು, ಓಕೆನಾ? ಎಷ್ಟೋ ಲಕ್ಷಾಂತರ ಜನ ಇರ್ತಾರೆ ಮತ್ತು ಎಲ್ಲ ಕಡೆನೂ ಎಲ್ಲ ಜನನೂ ವರ್ಕ್ ಮಾಡ್ತಾ ಇರ್ತಾರೆ ಸರ್. ಈಗ ಒಬ್ಬ ಪ್ರಜೆ ಆಗಿ ನಮ್ಮ ಕರ್ತವ್ಯ ಏನು ಅಂತ ನಾವು ಒಂದ್ಸತಿ ಅರ್ಥ ಮಾಡ್ಕೋಬೇಕು.
ನೀವು ಸಾಫ್ಟ್ವೇರು ಬ್ಯಾಕ್ಗ್ರೌಂಡಿಂದ ಬಂದಿದ್ದೀರಾ ಅಂದರೆ ಈ ರಾಜಕೀಯಕ್ಕೂ ಅದಕ್ಕೆ ಏನಾದರೂ ಎಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀರಾ?
ನಾನು ಹೆಲ್ಪ್ ಆಗುತ್ತೆ ಅಂತ ಬಂದಿಲ್ಲ, ಈ ಒಂದು ಉತ್ತಮ ವ್ಯವಸ್ಥೆ ಇದೆಯಲ್ಲ, ಈ ಉತ್ತಮ ವ್ಯವಸ್ಥೆಗೆ ತಲೆಬಾಗಿ ಬಂದಿದ್ದೀನಿ. ನಂದಿರೋದು ನಾನು ಒಂದು ಡೆಮ್ ಈಕ್ವಿಟಿ ಡೆಮಾಕ್ರಸಿ ಬಗ್ಗೆ ಒಂದು ಏಳೆಂಟು ತಿಂಗಳಿಂದ ಹಿಂದೆನೇ ನಾನು ಕೆಲಸ ಬಿಟ್ಟಿದ್ದೆ. ಪ್ರಜಾಕೀಯ ಇದಕ್ಕೆ ಇದೆಲ್ಲ ಬರೋದು ಮುಂಚೆನೂ ನಾನು ಕೆಲಸ ಬಿಟ್ಬಿಟ್ಟು ಹತ್ತು ತಿಂಗಳಿಂದ ನಾನು ಸಂಶೋಧನೆ ಮಾಡ್ತಿದ್ದೆ, ರಿಸರ್ಚ್ ಮಾಡ್ತಿದ್ದೆ.
ಹ್ಞೂ
ಈಕ್ವಿಟಿ ಡೆಮಾಕ್ರಸಿ ಅಂದರೆ ಏನು, ಅದು ನಮ್ಮ ಪ್ರಜೆಗಳಿಗೆ.
ಹ್ಞೂ
ಮತ್ತು ಈಗ ನಾನು ಟೆಕ್ನಾಲಜಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲ ಜ್ಞಾನ ಇತ್ತು. ಆ ಟೆಕ್ನಾಲಜಿ ಮತ್ತು ಡೆಮಾಕ್ರಸಿನ ಎರಡನ್ನೂ ಬ್ಲೆಂಡ್ ಮಾಡಿದ್ರೆ, ಒಂದು ಇದು ಮಾಡಿದ್ರೆ ನಮ್ಮ ಜನಗಳಿಗೆ ಏನೆಲ್ಲ ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇರಬೇಕಾದ್ರೆ ನನಗೆ ಅನಲೈಸ್ ಮಾಡೋ ತಕ್ಕನಂಗೆ ಸಿಕ್ಕಿದ್ದು ಪ್ರಜಾಕೀಯ. ಪ್ರಜಾಕೀಯ ಬಂದ್ಬಿಟ್ಟು ಅತ್ಯಂತ ಉತ್ತಮವಾದ ವ್ಯವಸ್ಥೆ ಇದೊಂದು. ಅದರಿಂದ ನಾನು ತ ಪ್ರಜಾಕೀಯಕ್ಕೆ ತಲೆ ಇದು ಮಾಡಿ ಈ ವ್ಯವಸ್ಥೆಗೆ ನಾನು ಇದು ಒಂದು ಸರಿಯಾದ ವ್ಯವಸ್ಥೆ, ಕರೆಕ್ಟಾಗಿದೆ ಅಂತ ಹೇಳಿ ಆಯ್ಕೆ ಮಾಡ್ಕೊಂಡಿರೋದು.
ಆಯ್ತು. ನಿನ್ನೆ ಮೊನ್ನೆ ಪ್ರ ಇದು ಎಲೆಕ್ಷನ್ ಆಯಿತು. ಯಾವ ಮಟ್ಟದಲ್ಲಿ ನೀವು ಪ್ರಚಾರ ಮಾಡಿದ್ರಿ, ಎಷ್ಟು ಕ್ಷೇತ್ರದಲ್ಲಿ ನೀವು ಪ್ರಚಾರ ಮಾಡಿದ್ದೀರಾ, ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡಿ.
ಇಲ್ಲಿ ನಾವು ಜನಗಳೆಲ್ಲ ಏನು ಅನ್ಕೊಳ್ಳೋದು ಅಂದರೆ, ನಮಗೆ ಒಂದು ಕಾನ್ಸೆಪ್ಟ್ ಸೆಟ್ ಆಗಿಬಿಟ್ಟಿದೆ. ಈಗ ನಾವು ಹಳೆ ಕಾಲದಲ್ಲಿ ಒಂದು ಸಾವಿರ ವರ್ಷ ಇನ್ನೂ ಐನೂರು ವರ್ಷ ಹಿಂದೆ ಹೋದರೆ ನಾವು ಭೂಮಿ ಸೆಂಟ್ರಲ್ಲಿ ಇರ್ತೀವಿ. ಸೊ ನಾವು ಕಣ್ಣಲ್ಲಿ ನೋಡಿದ್ರೆ ಏನು ಅನ್ಸುತ್ತೆ, ಸೂರ್ಯ ಹಿಂಗೆ ಬರ್ತಾನೆ ಹಂಗೆ ಹೋಗ್ತಾನೆ, ಓಕೆ ನಾವು ಸೆಂಟ್ರಲ್ಲಿ ಇದ್ದೀವಿ, ಸೂರ್ಯ ಹಿಂಗೆ ಸುತ್ತಾಕ್ತಿದ್ದಾನೆ ಅಂತ ಒಂದು ಭ್ರಮೇಲಿ ಇದ್ಬಿಡ್ತೀವಿ. ಆದರೆ ನಿಜ ಬಂದ್ಬಿಟ್ಟು ಸೂರ್ಯ ಎಲ್ಲಿರ್ತಾನೆ, ನಾವು ಅಲ್ಲಿ ಸುತ್ತಾ ಇರ್ತೀವಿ. ಈಗ ಜನಗಳಿಗೆಲ್ಲ ಅವ್ರು ಹುಟ್ಟಿದಾಗಿಂದ ಮತ್ತು ಅದು ಮುಂಚೆ ಕಾಲದಿಂದ ಇಡೀ ಪ್ರಪಂಚದಲ್ಲಿ ಯಾವ ಥರ ಕಾನ್ಸೆಪ್ಟ್ ಆಗಿಬಿಟ್ಟಿದೆ ಅಂದರೆ ಅವರು ಈ ಥರ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಜ ಪ್ರಾಜ ಒಂದು ಪ್ರ ಪ್ರ ಒಂದು ರಾಜಕೀಯ ವ್ಯವಸ್ಥೆ ಅಥವಾ ಒಂದು ಪ್ರಜೆ ಇದನ್ನು ಬೇಕಾದ್ರೆ ಒಂದು ರ್ಯಾಲಿಗಳಾಗಬೇಕು, ಪ್ರಚಾರಗಳು ಮಾಡಬೇಕು, ಅದರಿಂದನೇ ನಾವು ಅದರ ಅಭ್ಯರ್ಥಿಗಳನ್ನ ತಿಳ್ಕೋಬೇಕು ಅನ್ನೋ ಕಾನ್ಸೆಪ್ಟ್ಗೆ ಹೋಗ್ಬಿಟ್ಟಿದ್ದಾರೆ. ಆದರೆ ಪ್ರಜಾಕೀಯದಲ್ಲಿ ಏನು ಅಂದರೆ ನಾವು ಅಭ್ಯರ್ಥಿಗಳು ಕಾರ್ಮಿಕರ ಥರ ಮುಂದೆ ಬರ್ತೀವಿ. ಜನಸಾಮಾನ್ಯರು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಅವರು ಪ್ರೋ ಪ್ರೋಆ್ಯಕ್ಟಿವ್ ತೊಗೊಂಡು ಅವರು ಮುಂಚೂಣಿಗೆ ಬಂದ್ಬಿಟ್ಟು ನಿಮ್ಮ ಅಭ್ಯರ್ಥಿ ಬಗ್ಗೆ ಅವರು ಆ ಕ್ಷೇತ್ರದಲ್ಲಿ ಅವ್ರ ಹತ್ರ ಹೆಂಗೆ ಕೆಲಸ ತಗೋತೀವಿ, ಹೆಂಗೆ ಕೆಲಸ ಮಾಡಿಸ್ತೀವಿ, ಆ ಎಸ್ ಒ ಪಿ ಪ್ರಕಾರ ಆ ಅಭ್ಯರ್ಥಿನ ಹೆಂಗೆ ಇದು ಮಾಡ್ತೀವಿ, ಒಂಬತ್ತು ಪಾಯಿಂಟ್ ಪ್ರಕಾರ ಹೆಂಗೆ ಕೆಲಸ ತಗೋತೀರಿ ಅಂತ ಅದು ನಿಮ್ಗಳ ಜನಗಳ ಕರ್ತವ್ಯ.
ಇಲ್ಲ, ಅದು ಇಲ್ಲ, ಗೊತ್ತಾಯಿತು. ನೀವು ಕೆಲಸಗಾರರಾಗೋದು ಆಮೇಲೆ ಅಲ್ವಾ?
ಹ್ಞೂ ಓಕೆ.
ಈಗ ನೀವು ಪರಿಚಯ ಮಾಡ್ಕೋಬೇಕಾದ್ರೆ ನಿಮ್ಮ ಕ್ಷೇತ್ರದಲ್ಲಿ ನೀವು ಬರೀ ಸೋಷಿಯಲ್ ಮೀಡಿಯಲ್ಲಿ ಮತ್ತು ಅವರಾಗಾರೆ ಬಂದು ತಿಳ್ಕೊಳ್ಳಿ ಅನ್ನೋದು ಎಷ್ಟು ಮಟ್ಟಿಗೆ ಸರಿಯಾಗುತ್ತೆ ನಿಮಗೆ?
ಹ್ಞೂ ಈಗ ಅವರಾಗ ಅವರೇ ತಿಳ್ಕೊಳ್ಳಿ, ಸೋಷಲ್ ಮೀಡಿಯಾ ಅಂತ ಇದು ಮಾಡಿರೋದು ನಾನಲ್ಲ, ಓಕೆನಾ? ಈ ಪ್ಲ್ಯಾನ್ ಮಾಡಿರೋದನ್ನೇ ತುಂಬ ಜನ ಎಸ್ ಎಮ್ ಎಸ್ ಇರ್ತಾರೆ, subject matter S M S, ಅವರೆಲ್ಲ ಪ್ಲ್ಯಾನ್ ಮಾಡಿ ಒಂದೊಂದು ಪಾಯಿಂಟನ್ನು ಒಂಬತ್ತು ಪಾಯಿಂಟನ್ನು ಅವರೇ ಡಿಸೈನ್ ಮಾಡಿರೋದು, ಎಸ್ ಒ ಪಿನೂ ಅವರೇ ಡಿಸೈನ್ ಮಾಡಿರೋದು. ಅವ್ರ ಉದ್ದೇಶ ಏನು ಅಂದರೆ, ನಾವು ಪ್ರಚಾರಗಳಿಗೆ, ರ್ಯಾಲಿಗಳಿಗೆ, ಬ್ಯಾನರ್ಗಳು ಕಟ್ಟೋದಕ್ಕೆ ತುಂಬ ಹಣ ಹೂಡಿಕೆ ಮಾಡಬಾರ್ದು, ತುಂಬ ಕಮ್ಮಿ ಇದರಲ್ಲಿ ಇದು ಮಾಡಬೇಕು.
ಇಲ್ಲ, ನಾನು ನಿಮ್ಗೇನು ಹೇಳ್ತಾ ಇದ್ದೀನಿ ಅಂದರೆ, ನೀವು ರ್ಯಾಲಿ ಅದಕ್ಕೆಲ್ಲ ಹೋಲ್ಸೋಕೆ ಹೋಗಬೇಡಿ. ಅಟ್ಲೀಸ್ಟ್ ನೀವು ಕ್ಷೇತ್ರದಲ್ಲಿ ಯಾರು ವ್ಯಕ್ತಿ, ಓಕೆನಾ?
ಹ್ಞೂ
ಈಗ ನಾನು ಕೆಲವು ಕೇಳಿದರೆ, ಇಲ್ಲೇ ನಾವೀಗ ಎಲ್ಲಿ ರಾಜಾಜಿನಗರ ಇಲ್ಲಿ ಹತ್ತತ್ರ ಮೋದಿ ಹಾಸ್ಪಿಟ್ಲ್ ಹತ್ರ ಇದ್ದೀವಿ, ಓಕೆನಾ?
ಓಕೆ ಸರ್. ಹ್ಞೂ
ಇಲ್ಲೇ ಕೆಲವು ಜನಗಳನ್ನ ಕೇಳಿದಾಗ ಏನು ಹೇಳ್ತಾರೆ, ಪ್ರಜಾಕೀಯ ಈಗ ನೀವೇ ಬಂದು ಕೂತಿದ್ದೀರ ಇಲ್ಲ, ಕೆಲವರು ಬಂದು ಕೇಳಿದರು, ಓ ನೀವೇನಾ ಸರ್ ಕ್ಯಾಂಡಿಡೇಟು ಅಂತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಇನ್ನೂ ಕ್ಯಾಂಡಿಡೇಟೇ ಗೊತ್ತಿಲ್ಲದೆ ಇರಬೇಕಾದ್ರೆ ನೀವು ಅವ್ರನ್ನ ಹೆಂಗೆ ತಲುಪ್ತೀರಾ? ಮುಂದೆ ಅವರು ನೀವು ಒಂದು ವೇಳೆ ಕೆಲಸ ಸಿಕ್ತು, ಕ್ಷೇತ್ರದ ವ್ಯಕ್ತಿಗಳೇ ಗೊತ್ತಿರಲ್ಲ, ಹೆಂಗೆ ಅದು ಪರಿಚಯ ಆಗ್ತದೆ, ಹೆಂಗೆ ಅದು ಕೆಲಸ ನಡೀತದೆ ಹೇಳಿ?
ಸರ್, ನೀವೇನು ಹೇಳ್ತಿದ್ದೀರಾ ಅಂದರೆ, ಈಗ ನಮ್ಮ ಕ್ಷೇತ್ರ ಬೆಂಗಳೂರು ಸೆಂಟ್ರಲ್ ಬಂದ್ಬಿಟ್ಟು ಆಲ್ಮೋಸ್ಟ್ ಇಪ್ಪತ್ತ್ಮೂರು ಲಕ್ಷ ಜನ ಇದ್ದಾರೆ. ನಾವೀಗ ಇಪ್ಪತ್ತ್ಮೂರು ಲಕ್ಷ ಜನಕ್ಕೆ ಹೋಗ್ಬಿಟ್ಟು ನಾನು ಪರಿಚಯ ಮಾಡ್ಕೋಬೇಕು ಅಂತ ನೀವು ಹೇಳ್ತಿದ್ದೀರಾ. ಆದರೆ ಇಲ್ಲಿ ವ್ಯವಸ್ಥೆ ಯಾವ ಥರ ಡಿಸೈನ್ ಮಾಡಿದ್ದೀವಿ ಅಂದರೆ, ಜನಗಳೇ ಪ್ರೋಆ್ಯಕ್ಟಿವ್ ಆಗಿ ಬಂದು ಅವರು ಪ್ರಜಾಕೀಯನ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಕ್ಯಾಂಡಿಡೇಟು ಇನ್ಫಾರ್ಮೇಷನ್ ಎಲ್ಲ ಇರುತ್ತೆ, ರೆಫ್ರ ಇದೆಲ್ಲ ಅವರೇ ಅದನ್ನು ಹುಡುಕಿ ಕ್ಯಾಂಡಿಡೇಟ್ ಬಗ್ಗೆ ತಿಳ್ಕೊಂಡು ಅವ್ರಿನ್ನ ಹತ್ತು ಜನಕ್ಕೆ ಆ ಮಾಹಿತಿನ ಹಂಚಬೇಕು. ನಾನು ಬಂದ್ಬಿಟ್ಟು ಈ ಪ್ರತಿಯೊಬ್ಬರಿಗೂ ಮೀಟ್ ಮಾಡಿ ಇದು ಆ ಥರ ಅಲ್ಲ. ನೀವೊಬ್ಬರು ಪ್ರಜಾಕೀಯನ ನೀವು ಒಪ್ಪಿದ್ದೀರಾ, ಒಪ್ಪಿಲ್ವಾ?
ಒಪ್ಪಿದ್ದೀನಿ ಸರ್, ಖಂಡಿತ. ನಾನು ಯು ಪಿ ಪಿ ಕಟ್ಟ ಅಭಿಮಾನಿ ಹೇಳಿ.
ನೀವು ಪ್ರಜಾಕೀಯ ಒಪ್ಪಿದ್ದೀರಲ್ಲ, ಆವಾಗ ನಿಮ್ಮ ಕರ್ತವ್ಯ ಏನಾಗುತ್ತೆ?
ಖಂಡಿತ
ಒಬ್ಬರು ನಾನು ಅಭ್ಯರ್ಥಿ ನಾನು ಹಾಕಿದ್ದೀನಿ, ಪ್ರಜೆಗಳಿಂದ ರೆಕಮೆಂಡೇಶನ್ ತೊಗೊಂಡು ಒಂದು ಇದು ತಗೊಳ್ಳಿದೆ.
ನಮ್ಮ ಕ ಸರ್ ನನಗೆ ತಿಳಿದಿದೆ ಸರ್, ನಾನು ಹುಡ್ಕೊಂಡು ಹೋಗಿ ನಾನು ತಿಳಿದ್ರೆ ಖಂಡಿತ ಆಗ್ತೀನಿ. ಯಾರೋ ಮೂರ ವ್ಯಕ್ತಿಯವರಾಗಲಿ ಅಥವಾ ಈ ಆಸಕ್ತಿ ಇಲ್ದಿರೋರು ಒಂದು ಒಂದು ವೇಳೆ ಒಳ್ಳೆಯ ಉತ್ತಮ ರೀತಿ ಎಲೆಕ್ಷನ್ ನಡೀತದೆ, ಒಬ್ಬ ಅಭ್ಯರ್ಥಿ ಬರ್ತಾನೆ, ಒಬ್ಬ ಕೆಲಸಗಾರ ಬರ್ತಾನೆ, ನಮಗೆ ಕಾರ್ಪೊರೇಟ್ ರೀತಿ ನಾವು ಕೆಲಸ ಮಾಡ್ತೀವಿ ಅಂಥವ್ರನ್ನ ಹುಡ್ಕೊಂಡು ಹೋಗಿ ನೀವು ಓಟ್ ಹಾಕಿ ಅಂದರೆ ಎಲ್ಲಿ ಹುಡ್ಕೊಂಡು ಹೋಗ್ತಾರೆ, ಎಲ್ಲಿ ಸಿಗ್ತಾರೆ, ಆ ನಾಲೆಡ್ಜ್ ಇರಲ್ಲ ಅವ್ರಿಗೆ ಸೋಷಿಯಲ್ ಮೀಡಿಯಲ್ಲಿ ಅಲ್ವಾ? ಅಂಥವ್ರಿಗೆ ಅಟ್ಲೀಸ್ಟು ನೀವು ಪಾಂಪ್ಲೆಟ್ಗಳು ಹಂಚೋದಾಗಲಿ, ಏನು ನೀವು ಕೊ ಡಂಗುರ ಹೊಡ್ಕೊಂಡು ಸಾರಬೇಡ್ರಿ, ಅಥವಾ ಏನು ಲಾರಿಗಳಲ್ಲಿ ಹೋಗಿ ಮೆರವಣಿಗೆ ಮಾಡಬೇಡಿ. ಅಟ್ಲೀಸ್ಟು ಕನಿಷ್ಠವಾಗಿ ನಮ್ಮಲ್ಲೂ ಇದೆ, ನಮ್ಮ ಏನು ನಿಮ್ಮ ಒಂದು ಇದರಲ್ಲೂ ಸೀಮಿತವಾಗಿ ಹೇಳಿದ್ದಾರೆ, ಒಂದು ನಲ್ವತ್ತು ಸಾವಿರ ಯೂಸ್ ಮಾಡ್ಬೋದು ಅಂದರೆ ಪ್ರಚಾರಕ್ಕಾಗಲಿ ಅಥವಾ ನಿಮ್ಮ
ಏನ ನಲ್ವತ್ತು ಸಾವಿರ ಯೂಸ್ ಮಾಡೋದು? ಅಲ್ಲ, ನಲ್ವತ್ತು ಸಾವಿರ ದುಡ್ಡು ಖರ್ಚು ಮಾಡ್ಬೋದು ಅಂತ ಹೇಳಿದಾರಾ?
ಅಲ್ಲಲ್ಲ ಮಿತವಾಗಿ ಸರ್.
ಅಲ್ಲ ಅಲ್ಲ ಹೇಳಿ, ನೀವು ಕರೆಕ್ಟಾಗಿ ಹೇಳಿ.
ನಲ್ವತ್ತು ಲಕ್ಷ ಹೇಳಿರೋದು, ನಲ್ವತ್ತು ಲಕ್ಷ ಎಲೆಕ್ಷನ್ ಡಿಪಾರ್ಟ್ಮೆಂಟ್ ಅವರೇ ನಿಮಗೆ ಇದು ಕೊಟ್ಟಿದ್ದಾರೆ ಪರ್ಮಿಷನ್ನು.
ಹಾಂ, ನಲ್ವತ್ತು ಲಕ್ಷ ಯಾರು ಹೇಳಿರೋದು? ಯಾರು ಹೇಳಿದ್ದಾರೆ? ನಿಮ್ಮದು ತಪ್ಪು ಮಾಹಿತಿ. ಎಲೆಕ್ಷನ್ ಡಿಪಾರ್ಟ್ಮೆಂಟ್ ಹೇಳಿರೋದು ತೊಂಬತ್ತು ಲಕ್ಷ, ನಲ್ವತ್ತು ಲಕ್ಷ ಅಲ್ಲ.
ಆಯಿತು, ಕಮ್ಮಿ ಹೇಳಿದ್ದೀನಿ ಸರ್. ನೀವು ನೋಡಿ ನಲ್ವತ್ತು ಲ ತೊಂಬತ್ತು ಲಕ್ಷನೇ ಇಟ್ಕೊಳ್ಳಿ, ತಪ್ಪಾಯ್ತು ಅದು.
ಹಾಂ, ಅದೇನೆ. ಹಾಂ, ಹ್ಞೂ
ಈಗ ಆ ಪರ್ಸೆಂಟೇಜ್ ಚೆಕ್ ಮಾಡಿದ್ರೆ ನೀವು ಅಷ್ಟೊಂದು ನಲ್ವತ್ತು ಸಾವಿರನೂ ಖರ್ಚು ಮಾಡಲ್ಲ, ಇಲ್ಲ ಒಂದು ಐದು ಸಾವಿರಕ್ಕೆ ಪಾಂಪ್ಲೆಟ್ ಹೊಡಿಸಿ ನಮ್ಮ ಕ್ಷೇತ್ರದಲ್ಲಿ ಯು ಪಿ ಪಿ ಪಕ್ಷ ಬಂದಿದೆ ಅದ್ರ ಬಗ್ಗೆ ಹೇಳ್ಬೇಕಲ್ವ ಸರ್ ನೀವು?
ಈಗ ಹಂಗೇ ಬಂದರೆ ಇನ್ನೊಂದು ಹೇಳ್ತೀನಿ, ಇದಕ್ಕೇನು ಹೇಳ್ತೀರಾ ಹೇಳಿ, ಆಮೇಲೆ ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ.
ಸರ್, ಈಗ ಎಲ್ಲ ಜನಗಳು ಏನು ಅನ್ಕೋತಾರೆ ಅಂದರೆ ನಮಗೆಲ್ಲ ಪ್ರಜಾಕೀಯದ ಬಗ್ಗೆ ಗೊತ್ತಿದೆ, ಪ್ರಜಾಕೀಯ ಅಂದರೆ ಏನು ಅಂತ ನಾವು ಅನ್ಕೋತೀವಿ. ನಾನು ಬರೋಕ್ಕೆ ಮುಂಚೆ ಅದೇ ಥರ ಅನ್ಕೊಂಡಿದ್ದೆ. ನನಗೆ ಸ್ವಲ್ಪ ಪ್ರಜಾಕೀಯ ಗೊತ್ತು, ನಾನೊಂದು ಹತ್ತು ವರ್ಷದಿಂದ ಪ್ರಜಾಕೀಯ ಬಗ್ಗೆ ನೋಡ್ತಾ ಇದ್ದೀನಿ, ಉಪೇಂದ್ರ ಸರ್ ಅವ್ರು ಏನು ಇಂಟ್ರಿ ಕೊಟ್ಟಿದ್ದಾರೆ ನೋಡಿದ್ದೀನಿ, ಮತ್ತು ವೆಬ್ಸೈಟ್ ಇಲ್ಲ ಇರೋದು ನೋಡಿದ್ದೀನಿ, ಓದಿದ್ದೀನಿ, ಎಸ್ ಒ ಪಿ ನೋಡಿದ್ದೀನಿ, ಒಂಬತ್ತು ಪಾಯಿಂಟ್ ನೋಡಿದ್ದೀನಿ. ಈ ಥರ ನಾವು ಅನ್ಕೋತೀವಿ. ಆದರೆ ಆ ಇನ್ ಬಿಟ್ವೀನ್ the lines ಅಂತ ಗ್ಯಾಪ್ ಇರುತ್ತೆ, ಅದು ಬಂದ್ಬಿಟ್ಟು ಆಕಾಶ ಪಾತಾಳದಷ್ಟು ಗ್ಯಾಪ್ ಇರುತ್ತೆ. ಅದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ಪ್ರಜಾಕೀಯ ಅಂದರೆ ಏನು ಅಂತ. ಇದೊಂದು ಸಂಪೂರ್ಣ ಒಂದು ಕಾನ್ಸೆಪ್ಟ್ಸ ನೀವು ಹತ್ತು ಸತಿ ಎಷ್ಟು ಸತಿ ನೀವು ನೋಡ್ತೀರೋ ಅಷ್ಟು ಸತಿ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಒಂದು ಸತಿಗಿಂತ ಇನ್ನೊಂದು ಸತಿಗೆ ಒಂದಿನಕ್ಕೊಂದು ಚೆನ್ನಾಗಿ ಅರ್ಥ ಆಗುತ್ತೆ. ನೀವು ಹೇಳೋದು ಎಲೆಕ್ಷನ್ ಕಮಿಷನರೇ ನಲ್ವತ್ತು ಲಕ್ಷ ಕೊಟ್ಟಿದ್ದಾರೆ, ನೀವು ಖರ್ಚು ಮಾಡಿ ಯಾಕೆ ಆಗ್ತಿಲ್ಲ ಅಂತ. ನಾನು ಹೇಳ್ತಿರೋ ತೊಂಬತ್ತು ಲಕ್ಷ ಅವ್ರು ಕೊಟ್ಟಿರ್ಬೋದು, ಆದ್ರೂ ಈ ಕಾನ್ಸೆಪ್ಟ್ ಹೆಂಗೆ ಡಿವೈ ಡಿಸೈನ್ ಮಾಡಿದ್ದಾರೆ ಅಂದರೆ ಅತ್ಯಂತ ಕಮ್ಮಿ ಖರ್ಚು, ಕ್ಯಾಶ್ಲೆಸ್ ಅಂತ ಹೇಳಿದ್ದಾರೆ, ಅತ್ಯಂತ ಕಮ್ಮಿ ಖರ್ಚು ಮಾಡಬೇಕು. ಆ ಒಂದು ಕಾನ್ಸೆಪ್ಟ್ಸೇ ನಾನು ಅರ್ಥ ಮಾಡ್ಕೊಂಡೆ. ನಾನು ರ್ಯಾಲಿಗಳಿಗೆ ಅದು ಇದಕ್ಕೆ ಅಂತ ನಲ್ವತ್ತು ಸಾವಿರ ನಾನು ಖರ್ಚು ಮಾಡಬಾರ್ದು. ನಾನು ನಾನು ನಲ್ವತ್ತು ಸಾವಿರ ಖರ್ಚು ಮಾಡ್ತಿದ್ದೀನಿ ಅಂದರೆ ನಾನು ಹೆಂಗಪ್ಪ ಈಗ ನಲ್ವತ್ತು ಸಾವಿರ ಖರ್ಚು ಮಾಡಿದ್ದೀನಿ, ಅದರಿಂದ ಏನನ್ನ ರಿಟರ್ನ್ ತೊಗೋಬೇಕು ಅಂತ ನಾನು ಅನ್ಕೋತೀನಿ.
ಸರ್, ನೀವು ತಿರ್ಗಾ ರ್ಯಾಲಿಗೆ ಹೋಗ್ಬೇಡಿ ಸರ್.
ಅದರಿಂದ
ನಾನು ಕನಿಷ್ಠವಾಗಿ ನೀವು ಹೇಳ್ತಾ ಇದ್ದೀನಿ, ಝೀರೋ ಮಾಡೋಕ್ಕೆ ಹೋಗ್ತಾ ಇದ್ದೀರಾ.
ಆಯ್ತು ಸರ್, ಓಕೆ. ನೀವು ಪಾಂಪ್ಲೆಟ್ ಬಗ್ಗೆ ಹೇಳ್ತಿದ್ದೀರಾ, ಒಂದು ಐದು ಸಾವಿರ ಪಾಂಪ್ಲೆಟ್ ಬಗ್ಗೆ ಹೇಳ್ತೀರಾ?
ಪಾಂಪ್ಲೆಟ್ ಅಲ್ಲ, ಪಾಂಪ್ಲೆಟಲ್ಲಿ ಏನಾಗುತ್ತೆ ಗೊತ್ತಾ ನಿಮಗೆ?
ಹ್ಞೂ
ಪಾಂಪ್ಲೆಟಲ್ಲಿ ನೀವು ಅಟ್ಲೀಸ್ಟ್ ನೋಡಿ ಕ್ಷೇತ್ರದಲ್ಲಿ ಓ ಈ ವ್ಯಕ್ತಿ ಇದ್ದಾನೆ, ಆ ಪಾಂಪ್ಲೆಟ್ ಅದು ಹಿಡ್ಕೊಂಡು ನೋಡ್ತಾರೆ, ಓದೋರು ಕನ್ನಡದಲ್ಲಿ ಓದ್ತಾರೆ, ಓ ಇಲ್ಲಿ ಬಂದಿದೆಯಪ್ಪ ಉತ್ತಮ ಪ್ರಜಾಕೀಯ ಪಕ್ಷ, ಅದು ನಿಮ್ಮ ಪಕ್ಷದ ಬೆಳವಣಿಗೆಗೆ ಹೋಗ್ತದೆ ಅದು.
ಹ್ಞೂ
ಆ ಮೆಟ್ಲಲ್ಲಿ ನೀವು ಹೋಗ್ಬೇಕಾಗಿರೋದು ಅಲ್ವಾ?
ಓಕೆ ಓಕೆ.